ಹಾಯ್ ಎಲ್ರಿಗೂ. ಈ ಸಲ ಯೂಟ್ಯೂಬ್ ವಿಡಿಯೋ ಹಾಕಾಕತ್ತೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಷ್ಟ ಕರೆ, ಆದ್ರೆ ವಿಡಿಯೋಸ ಪೋಸ್ಟ್ ಆಗ್ತಾ ಇಲ್ಲ. ಗ್ಯಾಪ್ ಆಗ್ಬಿಟ್ಟಿತ್ತು. ಮತ್ತೆ ನನ್ನ ಫೋನ್ ಸ್ಟೋರೇಜ್ ಆಗೋದು, ಸ್ಟಕ್ ಆಗೋದು, ಎಡಿಟಿಂಗ್ ಮಾಡೋಕ್ ನಂಗೆ ಸಮಸ್ಯೆ ಆಗೋದು, ಹಿಂಗಾಗ್ತಿತ್ತು. ಅದಕ್ಕೆ ನಾನು ಯೂಟ್ಯೂಬ್ಗೆ ವಿಡಿಯೋ ಹಾಕೋದು ಗ್ಯಾಪ್ ಮಾಡಿದ್ದೆ. ಸೊ ಇನ್ಮೇಲೆ ಮಿನಿ ವ್ಲಾಗ್ಸ್ ಕೂಡ ಹಾಕ್ತೀನಿ. ಅದೇ ರೀತಿ ಲಾಂಗ್ ವಿಡಿಯೋಗಳನ್ನ ಆದಷ್ಟು ಶಾರ್ಟ್ ಮಾಡಿ, ನನ್ನ ಫೋನಲ್ಲಿ ಎಷ್ಟು ಸ್ಟೋರೇಜ್ ಇರುತ್ತೋ ಅದನ್ನ ನೋಡ್ಕೊಂಡು ಕೂಡ ನಾನು ಯೂಟ್ಯೂಬಲ್ಲಿ ಕೂಡ ವಿಡಿಯೋ ಪೋಸ್ಟ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮ್ದಲ್ಲಿ ಯಾವ ರೀತಿ ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತೀರೋ ಅದೇ ರೀತಿ ಯೂಟ್ಯೂಬಲ್ಲಿ ಕೂಡ ನೋಡ್ರಿ. ಮತ್ತು ಲಾಂಗ್ ವಿಡಿಯೋಸ್ ಇರ್ತಾವ, ಫುಲ್ ಡೀಟೇಲ್ ಆಗಿ ನೋಡ್ಬೋದು. ಇದು ಇನ್ಸ್ಟಾಗ್ರಾಮಲ್ಲಾದ್ರೆ 1, 1.5 ನಿಮಿಷ ಅಷ್ಟೇ ನೋಡೋಕ್ಕಾಗೋದು ಯಾವುದೇ ವಿಡಿಯೋಸ್ ಆದ್ರೂ. ಆದ್ರೆ ಯೂಟ್ಯೂಬಲ್ಲಿ ಜಾಸ್ತಿ ನೋಡ್ಬೋದು, ಒಂದು 5 ಮಿನಿಟ್ಸ್ ಆಯ್ತು, 1 ಗಂಟೆ 2 ಗಂಟೆ ತನಕ ನೋಡ್ಬೋದು. ಆದ್ರೆ ಅಷ್ಟು 1 ಗಂಟೆ 2 ಗಂಟೆ ತನಕ ಏನು ಮಾಡಲ್ಲ. ಮಾಡಿದ್ರೆ ಒಂದು 10 ಮಿನಿಟ್ಸ್, ಇಲ್ಲ ಅಂದ್ರೆ 5 ಮಿನಿಟ್ಸ್, 7 ಮಿನಿಟ್ಸ್ ಇಷ್ಟಿದ್ದ ಮಾಡ್ತೀನಿ. So finally welcome back to my YouTube channel. So ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಕ್ಕೆ ಇವತ್ತು ಕಾರಣ ಏನಂತಂದ್ರೆ, ನಾನೊಂದು ಪಾರ್ಸೆಲ್, ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಸೊ ನಂದು ಪಾರ್ಸಲ್ ಬಂದಿತ್ತು. ಸೊ ಆ ಪಾರ್ಸಲ್ನ ಯೂಟ್ಯೂಬಲ್ಲೇನೆ ನಿಮ್ಗೆಲ್ರಿಗೂ ತೋರ್ಸೋಣ ಅಂಥೇಳಿ. ಸೊ ಕೆಲವೊಂದಿಷ್ಟು ನಾನು ಈಗೀಗಂತೂ ಎಷ್ಟು ಆರ್ಡರ್ ಮಾಡಕತ್ತೀನಿ ಅಂದ್ರೆ, ಮೈಕ್ ತಗೊಂಡೆ, ಆಮೇಲೆ ಸ್ಟಿಕ್ ಕೂಡ ತಗೊಂಡಿದ್ದೀನಿ. ಇದು ಸ್ಟಿಕ್ಕಲ್ಲೇ ಈಗ ನಿಂತಿರೋದು ಕ್ಯಾಮ್ರಾ. ಅದು ಸ್ಟಿಕ್ ಆ್ಯಂಡ್ ನಾರ್ಮಲಲ್ಲೇ ಇರೋದದು, ಅಷ್ಟು ಭಾಳ ಹೈಟ್ ಇಲ್ಲ. ಸೊ ಸ್ಟಿಕ್ಕು, ಮೈಕು, ಸ್ಮಾರ್ಟ್ ವಾಚು, ಮತ್ತು ಈಗ ಇದನ್ನೊಂದು ಕೆಲವೊಂದಿಷ್ಟು ಐಟಮ್ಸ್ ತಗೊಂಡಿದ್ದೀನಿ, ಆದರೆ ಪರ್ಸ್ನಲ್ ಕೇರ್ ಇದ್ದು. ಆದರೆ ಇದೆಲ್ಲ ಸ್ವಲ್ಪ ಎಲೆಕ್ಟ್ರಿಕಲ್ ಡಿವೈಸಸ್ ನನಗೆ ಹೆಲ್ಪ್ ಆಗುತ್ತೆ. ಏನು ಸೋಷಿಯಲ್ ಮೀಡಿಯಾದಲ್ಲ ಆಯಿತು, ನಾನೇನಾದರೂ ಕೆಲವೊಂದು ಟೈಮ್ ಎಲೆಕ್ಟ್ರಿಕಲ್ ಡಿವೈಸಸ್ ಯೂಸ್ ಮಾಡುವಂಥದ್ದೇ ಇರೋದು. ಸೊ ಇದೇನಂತ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಗೊಂಡಿರೋದು. ಯಾಕಂದ್ರೆ ನಾನು ಫಸ್ಟಿಗೆ ಬೆಂಗಳೂರಲ್ಲಿ ತಗೊಂಡಿದ್ದೆ. ಬೆಂಗಳೂರಲ್ಲಿ ತಗೊಂಡಾಗ ಅದೊಂದು 5 ಆರ್ 6 ಮಂತ್ ಬಂತು. ಬಂದು ಹಾಳಾಗ್ಬಿಡ್ತದು. ಅವಾಗ ನಂಗೆ ಸ್ವಲ್ಪ ಬೇಜಾರನೇ ಆಯ್ತು, ಬೆಂಗಳೂರಲ್ಲಿ ತಗೊಂಡಿದ್ದೀನಲ್ಲ ಅಂತೇಳಿ. ಬೆಂಗಳೂರಲ್ಲಿ ಅಂದ್ರೆ ಎಲ್ಲಿ, ಅಲ್ಲಿ ಮೆಜೆಸ್ಟಿಕ್ ಹತ್ರ ಅಲ್ಲೊಂದು ಮಾರ್ಕೆಟ್ ಇತ್ತು. ಅವಾಗ ಬೆಂಗಳೂರಿಗೆ ಹೋದಾಗ ತಗೊಂಡಿದ್ದೆ. ಬಟ್ ಅದು ಪ್ರಾಡಕ್ಟ್ ಯೂಸ್ ಆಗಲಿಲ್ಲ ನನಗೆ, ಚೆನ್ನಾಗಿ ಬರಲಿಲ್ಲ ಅದು. ಸೊ ಈ ಸಲ ತುಂಬ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಇರೋದೇ ತಗೊಂಡಿದ್ದೀನಿ. ಲೇಟ್ ಆದ್ರೂ ಅಡ್ಡಿ ಇಲ್ಲ, ನಾವೇನ್ ಇಷ್ಟಪಡ್ತೀವೋ ಅದೇ ವಸ್ತುನ ತಗೊಳ್ಬೇಕು, ಅದು ನನ್ನ ಪಾಲಿಸಿ. ಸೊ ನಾನು ತುಂಬ ಎಲ್ಲ ಐಟಮ್ಸ್ನ ಲೇಟಾಗಿ ತಗೊಂಡ್ರು ಒಳ್ಳೆ ಬ್ರ್ಯಾಂಡೆಡ್ ಇರೋದೇ, ಒಳ್ಳೆ ಕಂಪ್ನಿ ಇರೋದೇ, ಒಳ್ಳೆ ರೇಟಿಂಗ್ಸ್ ಇರೋದನ್ನೇ ತಗೊಂಡಿರೋದು. ಸೊ ಅದ್ರಲ್ಲೂ ಇದು ಕೂಡ ಒಂದು. ಇದೇನಂದ್ರೆ, ಇದು ಇಯರ್ ಬಡ್ಸ್ ಐತಿ. ಸೊ ಇದು ಯಾವ ಕಂಪ್ನಿದಂದ್ರೆ OnePlus. So OnePlus ಇದ್ದಿದ್ದು ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತ. ಫಸ್ಟಿಗೆ ನಾನು ಬಾಟಲ್ ಟ್ರೈ ಮಾಡೋಣ ಅನ್ಕೊಂಡೆ. ಆಲ್ರೆಡಿ ನಮ್ಮ ಮನೇಲಿ ಎಲ್ರಿಗೂ ಹತ್ರನೂ ಬಾಟ್ ಇದೆ. ಬಾಟ್ ಬೇಡ ಅನ್ನಿಸ್ತು ನನ್ಗೆ, ಯಾಕಂದ್ರೆ ನಮ್ಮ ಕಸಿನ್ಸ್ ಎಲ್ಲ ಬಾಟ್ ಯೂಸ್ ಮಾಡ್ತಾರೆ. ಬೋಲ್ಟಲ್ಲಿ ನೋಡೋಣ ಅನ್ಕೊಂಡೆ, ಬೋಲ್ಟು ಕೂಡ ಯೂಸ್ ಮಾಡ್ತಾರೆ. ಸೊ ಡಿಫ್ರೆಂಟ್ ಆಗಿರ್ಲಿ, OnePlus ಅನ್ನೋದು ಸ್ವಲ್ಪ ಬ್ರ್ಯಾಂಡೆಡ್ ಆಗುತ್ತಲ್ಲ. ಸೊ OnePlus ಅಲ್ಲಿ ಆರ್ಡರ್ ಮಾಡಿದ್ದೆ, OnePlus Nord Buds 3R. So ಇದ್ರಲ್ಲಿ ಏನೇನ್ ಬಂದಿತ್ತಂದ್ರೆ ನನ್ಗೆ ಒಂದು ಮಾತ್ರ ಡಿಸಪಾಯಿಂಟ್ ಇದೆ ಇದ್ರಲ್ಲಿರೋದು. ಅದು ಏನ್ ಡಿಸಪಾಯಿಂಟ್ ಅಂತ ನಾನು ಲಾಸ್ಟ್ ಹೇಳ್ತೀನಿ, ಫಸ್ಟ್ ಕೇಳ್ಕೊಳ್ಳಿ. ಇದ್ರ ಕಾಸ್ಟುನು ಇದು ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿದ್ ನಾನು. ಸೊ ನೇರವಾಗಿ ತಗೊಂಡಿದ್ರೆ ಎಷ್ಟು ಬೀಳ್ತಿತ್ತೋ ನನಗೆ ಗೊತ್ತಿಲ್ಲ. ಇದ್ರಲ್ಲಿ ಅದು ಹೇಳ್ತೀನಿ ಅಮೌಂಟ್ ಎಷ್ಟಾಗಿದೆ ಅಂತ. ಸೊ ನಂಗೆ ಭಾಳ ಅಂದ್ರೆ ಭಾಳ ಆಸೆ ಇತ್ತು, ನಾನು ಎಲ್ಲರ ಸಾಂಗ್ ಕೇಳಬೇಕು ಕಾಲೇಜ್ಗೆ ಹೋಗ್ಬೇಕಾದ್ರೆ, ಇಲ್ಲ ಊರಿಗೆ ಹೋಗ್ಬೇಕಾದ್ರೆ, ಎಲ್ಲೋ ಹಾದಿಯಲ್ಲಿ ಹೋಗ್ಬೇಕಾದ್ರೆ, ಏನೋ ಒಂದು ವಿಡಿಯೋಸ್ ಸಾಂಗ್ ಕೇಳ್ಬೇಕಾದ್ರೆ, ನಂದದು ಬೆಂಗಳೂರಲ್ಲಿ ತೊಗೊಳಲ್ಲ, ಅದೊಂದು ಬ್ಲೂಟೂತ್ ಅದು ಹಾಳಾದ ತಕ್ಷಣ ಮತ್ತೆ ನಾನು ಇಯರ್ ಫೋನ್ಗೆನೆ ಇದಾದೆ. ಇಯರ್ ಫೋನ್ ಏನು ಅಂದ್ರೆ ಫುಲ್ ಸುತ್ತ ಹೊಡೆದು ಅದು ಸಿಕ್ಕಾಗೋದು ಎಲ್ಲ ಆಗ್ತಿತ್ತು. ಸೊ ತೋರಿಸ್ತೀನಿ ಇಲ್ಲಿ ಅದು ಎಂತ ಇಯರ್ ಫೋನ್ ಅಂತೇಳಿ. ಸೊ ಇಯರ್ ಫೋನ್ ಇದೆ. ಸೊ ನಾನು ಇಷ್ಟು ಸಿಕ್ಕಾಗು ಹಿಕ್ಕಾಗುವಾಗ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಇದನ್ನ ಇಷ್ಟು ಬಿಡಿಸೋಷ್ಟಿಗೆ ನನ್ ಕಾಲೇಜ್ ಬಂದ್ಬಿಡ್ತಿತ್ತು. ಅಂದ್ರೆ ಒಂದ್ ಮನೆಯಿಂದ ಒಂದು ಅರ್ಧ ಗಂಟೆ ಇದೆ ಕಾಲೇಜು. ಕೆಲವೊಂದ್ಸಲ ಬಸ್ ರಶ್ ಇರ್ಲಿಲ್ಲ ಅಂತ ತೆಗಿತಿರ್ಲಿಲ್ಲ. ಒಂದ್ 5 ಮಿನಿಟ್ಸ್ ಆದ್ರೂ ಬೇಕು. ಏನಾದ್ರೂ ಪಟ ಪಟ ಏನಾದ್ರೂ ಚೆನ್ನಾಗಿ ಸುತ್ತಿದ್ರೆ ಓಕೆ, ಚೆನ್ನಾಗಿ ತೆಗಿಬೋದು. ಏನಾದ್ರೂ ಅದು ಒಂಥರ ಹಿಕ್ಕಾದಂಗ ಆಗಿತ್ತಂದ್ರೆ ಇನ್ನು ಬೇಗ ಕೂದ್ಲಿಕ್ ಬಿಡಿಸ್ಬೋದು. ಬಟ್ ಈ ಇದು ಇರ್ತಾವಲ್ಲ ಈ ತರ ಇಯರ್ಫೋನ್, ವೈರ್ದ್ ಇಯರ್ಫೋನ್, ಈ ತರದನ್ನ ಬಿಡ್ಸಕ್ಕೆ ಟೈಮ್ ಹೋಗುತ್ತೆ. ಮತ್ತ ನನ್ ಕಾಲೇಜೇ ಬಂದ್ಬಿಡ್ತಿತ್ತು ಇದನ್ನ ಕೇಳ್ಕೊಂಡು ಹೋಗುವಾಗ್ಲೇನೆ. ಸೊ ಅದಕ್ಕೆ ನಾನು ಏನ್ ಮಾಡಿದೆ, ಈ ಸಲ ತಗೊಂಡ್ರೆ ಕಂಪ್ನಿದು ತಗೊಳ್ಬೇಕಂತ ಹೇಳಿ ಇದನ್ನ ತಗೊಂಡಿದ್ದು. ಸೊ ಇದನ್ನು ಯೂಸ್ ಮಾಡ್ತೀನಿ, ಬಟ್ ಇದನ್ನ ತಗೊಂಡಿದ್ದು ಸ್ವಲ್ಪ ಸ್ಪೆಷಲ್ ಆಗಿರೋದು. ಸೊ ಇದ್ರ ಕಾಸ್ಟು ಮತ್ತೆ ಹೇಳ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಪ್ಯಾಕಿಂಗ್ ಏನೋ ಚೆನ್ನಾಗಿತ್ತು. ಆಲ್ರೆಡಿ ಅದನ್ನ ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿರೋದ್ರಿಂದ ಅವರು ಪಾರ್ಸೆಲ್ ಡೆಲಿವರಿ ಮಾಡ್ತಾರಲ್ಲ, ಅವರೇ ಇದನ್ನ ಓಪನ್ ಮಾಡಿದ್ರು. ಯಾಕಂದ್ರೆ ಅದು ಓಪನ್ ಬಾಕ್ಸ್ ಇರುತ್ತಂತ, ಪ್ರಾಡಕ್ಟ್ ಕರೆಕ್ಟ್, ಪ್ರಾಡಕ್ಟ್ ಅಲ್ಲಿರೋ ಐಟಮ್ಸ್ ಕರೆಕ್ಟ್ ಇದೆಯೋ ಇಲ್ಲ ಅಂತೇಳಿ ಅವರೇ ಓಪನ್ ಮಾಡಿ ಚೆಕ್ ಮಾಡಿ ಫೋಟೋಸ್ ತಗೊಳ್ತಾರೆ. ಸೊ ಅದ್ರಲ್ಲಿ ನಂಗೆ ಏನೇನು ಸಿಕ್ಕಿತ್ತಂದ್ರೆ, ಇದೊಂದು ಮ್ಯಾನ್ಯುವಲ್ ಸಿಕ್ಕಿತ್ತು, ಸೇಫ್ಟಿ ಮ್ಯಾನ್ಯುವಲ್, ಯಾವ ರೀತಿ ಯೂಸ್ ಮಾಡಬೇಕು ಏನು. ಮತ್ತೆ ಇದರಲ್ಲಿ ವ್ಯಾರಂಟಿ ಇದೆ, 1 ಇಯರ್ ವ್ಯಾರಂಟಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇದು ಇಯರ್ ಸ್ಟ್ರಿಪ್ಸ್, ಇದು ಇಯರ್ ಸ್ಟ್ರಿಪ್ ಇದು.
ಇಯರ್ ಟಿಪ್ಸ್ ಇದು 3 ಪೇರ್, ಇದರಲ್ಲಿ 3 ಪೇರ್ ಇದೆ. ಹಾ, ಇದರಲ್ಲಿ 2 ಪೇರ್ ಇದೆ ಆಲ್ರೆಡಿ. ಬ್ಲೂಟೂತ್ ಒಂದ್ ಪೇರ್ ಹಾಕಿರ್ತಾರೆ, ಇಯರ್ ಟಿಪ್ಸ್ ಇದು. ಸೊ ಅದಾದ್ಮೇಲೆ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಇದನ್ನ ಬ್ಲೂಟೂತ್ಗೆ ಅಂಟ್ಸಕ್ಕೆ. ಇದು ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಇದೆ ಅಂತ. ಇದ್ರ ಮೇಲೆ ಬರ್ದಿದಾರಲ್ಲ OnePlus, ಇದೇ ಬೇಕಾಗಿದ್ದಿದ್ದು ನನಗೆ. ಯಾಕಂದ್ರೆ ಇದು ತುಂಬಾ ಕಂಪ್ನಿದು, ಈ ತರ ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಲ್ಲಿ ಏನೋ ಒಂದ್ ರೀತಿ ಮಜಾ ಇರುತ್ತೆ. ಸೊ ತುಂಬಾ ಅಂದ್ರೆ ತುಂಬಾ ಕ್ವಾಲಿಟಿ ಇದೆ, ಮತ್ತೆ ಸೌಂಡ್ ಕೂಡ ಅಕ್ದಮ್ ಮಸ್ತ್ ಇದೆ. ಯಾಕಂದ್ರೆ ಕಂಪ್ನಿದಲ್ವಾ, ಸೊ ಸೌಂಡ್ ಕೂಡ ಚೆನ್ನಾಗಿರುತ್ತೆ. ಬಟ್ ಇದ್ರಲ್ಲಿ ನನಗೆ ಡಿಸಪಾಯಿಂಟ್ ಆಗಿದ್ದು ಏನಂದ್ರೆ, ಇಷ್ಟೆಲ್ಲ ಪ್ರಾಡಕ್ಟ್ಸ್ ಬಂದ್ರು, ಇಷ್ಟೆಲ್ಲ ಬಂದ್ರು ಇದ್ರಲ್ಲಿ ಈ ಸ್ಟಿಕ್ಕರ್ ಬರ್ದೇ ಇದ್ರು ನಡೀತಿತ್ತು ನಂಗೆ. ಇದು 3 ಟಿಪ್ಸ್ ಇದೆ ಅಲ್ವಾ, ಏನು ಇಯರ್ 3 ಟಿಪ್ಸ್, ಅದು ರಬ್ಬರ್ ಇರುತ್ತಲ್ವಾ ಅದ್ರದ್ದು, ಇದಕ್ಕೆ ಆಲ್ರೆಡಿ ಹಿಂಗ್ ತರ ರಬ್ಬರ್ ಇರುತ್ತಲ್ಲ, ಇದು ಡ್ಯಾಮೇಜ್ ಆದ್ರೆ ಇದು ಇದ್ರಲ್ಲಿ ಇರುವಂತದ್ದು ಯೂಸ್ ಮಾಡೋದು. ಸೊ ಇದನ್ನ ಮಿಸ್ ಆಗಿದ್ರು ನನಗೆ ನಡೀತಿತ್ತು. ಬಟ್ ಚಾರ್ಜಿಂಗ್ ಕೇಬಲ್ಲೇ ಬಂದಿಲ್ಲ. ನಾನು ಆರ್ಡರ್ ಹಾಕುವಾಗ್ಲೂ ಕೂಡ ಚಾರ್ಜಿಂಗ್ ಕೇಬಲ್ ಇದೆ ಅಂಡ್ ನಾನು ಆರ್ಡರ್ ಮಾಡುವಾಗ್ಲೂ ಕೂಡ ಅಬ್ಸರ್ವ್ ಮಾಡಲಿಲ್ಲ. ಆಲ್ರೆಡಿ ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. 3 ಕ್ವಾಂಟಿಟೀಸ್ ಇರೋದು ಇದರಲ್ಲಿ. ಒಂದು ಸೇಫ್ಟಿ ಲ್ಯಾಬ್ ಮ್ಯಾನ್ಯುವಲ್, ಅದು 3 ಎಕ್ಸ್ಟ್ರಾ ಇಯರ್ ಟಿಪ್ಸು, ಅದಾದ್ಮೇಲೆ ಇದೊಂದು, ಆಮೇಲೆ ಅದೊಂದು ಸ್ಟಿಕ್ಕರು, ಅದಷ್ಟೇ ಒಂದು 3 ಐಟಮ್ಸ್ ಅಷ್ಟೇ ಇಟ್ಟಿರೋದು. ಚಾರ್ಜಿಂಗ್ ಕೇಬಲ್ ಇಲ್ಲ ಇದಕ್ಕೆ. ಸೊ ನಾವೇ ತಗೊಳ್ಬೇಕನ್ಸುತ್ತೆ, ನೋಡೋಣ ಏನಾಗುತ್ತೆ ಅಂತೇಳಿ. ಕೆಲವೊಂದಿಷ್ಟೆಲ್ಲ ಯೂಟ್ಯೂಬ್ ಸರ್ಚ್ ಮಾಡಿದೆ, ನಾರ್ಮಲ್ ಆಗೇನೆ ಕೇಬಲ್ ಇರ್ತಾವಲ್ಲ ಚಾರ್ಜಿಂಗ್ ಕೇಬಲ್ಸ್, ಅದನ್ನು ಯೂಸ್ ಮಾಡ್ಬೋದು. ಸೊ ಇದಾಗುತ್ತೆ. ಆದರೆ ಪ್ರಾಡಕ್ಟ್ ಮಾತ್ರ, ಈ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಇದ್ರ ಅಮೌಂಟ್ ಬಂದು ಎಷ್ಟಿರ್ಬೋದು, ಇದ್ರ ಪ್ರೈಸ್ ಬಂದು ತುಂಬ ಜಾಸ್ತಿನೇ ಆಯ್ತು, ನನಗೆ ಜಾಸ್ತಿನೇ ಆಯಿತು. ಕಂಪ್ನಿದೆಲ್ಲ ಹೋಗ್ಲಿ ಮತ್ತು ಸ್ಟ್ಯಾಂಡರ್ಡ್ ಇರ್ತಿಲ್ಲ ಅಂತೇಳಿ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೆ ನಾನು, ಒನ್ ಟೈಮ್ ಚಾರ್ಜ್ ಹಾಕಿದ್ರೆ 54 ಅವರ್ಸ್ ಮೇಲೇನೆ ಬರುತ್ತೆ. ಅದಾದ್ಮೇಲೆ ಇದನ್ನ 10 ಮಿನಿಟ್ಸಲ್ಲಿ ಚಾರ್ಜ್ ಇಟ್ಟರೆ 8 ಅವರ್ಸ್ ಯೂಸ್ ಮಾಡ್ಬೋದು. ಈಗ ಸಮ್ಟೈಮ್ಸ್ ನಾವು ಚಾರ್ಜ್ ಇರಲ್ಲ, ಎಲ್ಲೋ ಜರ್ನಿ ಹೋಗ್ತಿರ್ತೀವಿ, ಅವಾಗ ಏನಾದ್ರು ಸಡನ್ಲಿ ಬೇಕಾಗಿತ್ತಂದ್ರೆ 10 ಮಿನಿಟ್ಸ್ ಚಾರ್ಜ್ ಇಟ್ರು 8 ಅವರ್ಸ್ ಕೇಳ್ಬೋದು. ಸೊ ಒಂದ್ಸಲ ಚಾರ್ಜ್ ಇಟ್ಟರೆ ಸಾಕು, ಒಂದು ವಾರದ ಮೇಲೇನೆ ಬರುತ್ತೆ. ಚೆನ್ನಾಗಿದೆ. ಸೊ ಇದು ನನಗೆ ಇಷ್ಟ ಆಯಿತು. ಮತ್ತು ಬ್ರ್ಯಾಂಡೆಡ್ ಇದೆ, ಮತ್ತು ಕ್ವಾಲಿಟೀಸು ಅದ್ರ ಬೆನಿಫಿಟ್ಸು ಚೆನ್ನಾಗಿದೆ. ಬಟ್ ಕೇಬಲ್ ಒಂದು ಬರಲಿಲ್ಲ, ಅದು ತುಂಬ ಡಿಸಪಾಯಿಂಟ್ಮೆಂಟ್ ಆಗಿತ್ತು ನನಗೆ. ಸೊ ಇದ್ರ ಕಾಸ್ಟ್ ಬಂದು 1880, ತುಂಬ ಜಾಸ್ತಿನೇ ಆಯಿತು. ಎಲ್ಲ ಶಿಪ್ಪಿಂಗ್ ಎಲ್ಲ ಸೇರಿ, ಡೆಲಿವರಿ ಚಾರ್ಜ್ ಸೇರಿ ಇಷ್ಟು ಬಿತ್ತು ನನಗೆ. ಆದರೆ ಚೆನ್ನಾಗಿದೆ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮತ್ತು ನಾನು ಏನು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನಿಮ್ಗೇನಾದರೂ ಈ ಪ್ರಾಡಕ್ಟ್ಸ್ ಬಗ್ಗೆ ಏನಾದರೂ ಗೊತ್ತಿದ್ರೆ, ಇನ್ನು ಅಂದರೆ ನನಗಷ್ಟು ಯೂಸ್ ಮಾಡಿಲ್ಲ, ಇನ್ಮೇಲೆ ಯೂಸ್ ಮಾಡಬೇಕು. ಸೊ ಇದ್ರದ್ದು ಏನಾದರೂ ಬೆನಿಫಿಟ್ಸ್ ನಿಮಗೆ ಗೊತ್ತಿದ್ರೆ, ಇದು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತೇಳಿ ನೀವೇನಾದರೂ ಯೂಸ್ ಮಾಡ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಪ್ಯಾಕ್ ಮಾಡ್ತೀನಿ ಇದನ್ನು.